ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವಾಗ ದ್ರಾಕ್ಷಿ ಸೀಸನ್ ಆಗಿರೋದ್ರಿಂದ ದ್ರಾಕ್ಷಿ ಹಲ್ವಾ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ತುಂಬ ಈಸಿ ಕೂಡ ಮಾಡೋದು. ಕಡಿಮೆ ಸಾಮಗ್ರಿಯಲ್ಲೇ ನಾವು ಒಳ್ಳೆ ಒಂದು ಹಲ್ವಾ. ಒಂದು ಅರ್ಧ ಕೆ ಜಿಯಷ್ಟು ದ್ರಾಕ್ಷಿ ತೊಗೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಉಪ್ಪು ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು ಫಸ್ಟಿಗೆ. ನಾನು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕೋಬೇಕು ನಾವು. ಇದನ್ನು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋಬೇಕು. ನಾನು ಮಾಡ್ಕೊಂಡು ತೊಗೊಂಡು ಬರ್ತೀನಿ ನೋಡಿ. ಈ ಥರ ನುಣ್ಣಗಾಗಬೇಕಿದು. ಬೀಜ ಇಲ್ಲದೆ ಇರೋ ದ್ರಾಕ್ಷಿ ತಗೋಬೇಕು ನಾವು. ಬೀಜ ಇರೋದಾದರೆ ರುಬ್ಬಿದ್ರೆ ತುಂಬ ಕಸರೆ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ಬೀಜ ಇಲ್ಲದೆ ಇರೋದು ನೋಡಿ ತಗೋಬೇಕು. ಇವಾಗ ನಾವು ರುಬ್ಬಿರೋ ದ್ರಾಕ್ಷಿನ ಆ ದ್ರಾಕ್ಷಿ ಮೇಲಿರೋ ಚಿಪ್ಪೆ ಏನಿರುತ್ತೆ ಅದನ್ನು ಮಾತ್ರ ಶೋಧಿಸ್ಕೋಬೇಕಷ್ಟೇ ನಾವು. ಏಕೆಂದರೆ ಹಲ್ವಾಗೆ ಅದನ್ನೆಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ. ಒಂದು ಗ್ಲಾಸಿ ಕನ್ಸಿಸ್ಟೆನ್ಸಿ ಬರಬೇಕು ಇದು. ನಾವು ಕ್ಲೀನಾಗಿ ಶೋಧಿಸ್ಕೊಂಡಾಗ ಅದರ ಮೇಲಿರೋ ಚಿಪ್ಪೆ, ಆ ತರಿ ತರಿ ಎಲ್ಲ ಹೋಗ್ಬಿಟ್ರೆ ನೀಟಾಗಿ ಅದೊಂಥರ ಆ ಟೆಕ್ಸ್ಚರ್ ತುಂಬ ನೈಸಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಸೋಸ್ಕೊತೀನಿ ನೋಡಿ. ಇದೆಲ್ಲ ದ್ರಾಕ್ಷಿ ಸಿಪ್ಪೆ ಇದು. ಇದು ಗ್ರೇಪ್ ಜ್ಯೂಸು. ಇವಾಗ ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು ಈ ಜ್ಯೂಸ್ ಜೊತೆ. ಸೀಸನ್ ಇದ್ದಾಗ ಒಂದ್ಸರಿ ನಾವು ಇದನ್ನ ಟ್ರೈ ಮಾಡ್ಬೋದು ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಮಿಕ್ಸರ್ ಇನ್ನೂ ತೆಳ್ಳಗಿದೆ ಅಂತ ನಿಮ್ಗೆ ಅನ್ಸಿದ್ರೆ ಇನ್ನೊಂದು ಎರಡು ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ ಹಾಕೋಬೋದು. ನಾನು ಇದಕ್ಕೆ ಸ್ವಲ್ಪ ಫುಡ್ ಕಲರ್ ಹಾಕ್ತಾ ಇದ್ದೀನಿ, ಯಾಕೆಂದರೆ ಗ್ರೇಪ್ಸ್ ಗ್ರೀನ್ ಕಲರ್ ಇರುತ್ತಲ್ಲ, ಹಲ್ವಾನು ಸ್ವಲ್ಪ ಗ್ರೀನ್ ಬಂದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೇಮ್ ಕಲರ್ ಇದೆ, ಏನು ಕಲರ್ ಇದೆ, light yellow colour, off white colour, ಆ ಕಲರೇ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಇವಾಗ. ಇವಾಗ ಇದನ್ನು ಮಿಕ್ಸ್ ಮಾಡಿರೋದನ್ನ ನಾನು ಸಪ್ರೇಟ್ ಒಂದು ಪಾತ್ರೆಗೆ ಹಾಕ್ಕೊತಿದ್ದೀನಿ, ಯಾಕೆಂದರೆ ನಾನು ಇದೇ ಪ್ಯಾನಲ್ಲೇ ಮಾಡ್ತಾ ಇದ್ದೀನಿ. ಇವಾಗ ಹಲ್ವಾಗಳು ಮಾಡೋವಾಗ ಯಾವಾಗಲೂ ನಾನ್ ಸ್ಟಿಕ್ ಯೂಸ್ ಮಾಡಬೇಕು, ಇಲ್ಲಾಂದರೆ ದಪ್ಪ ತಳದ ಪಾತ್ರೆ ಏನಾದರೂ ಯೂಸ್ ಮಾಡಬೇಕು. ನಾವು ಸ್ಟೀಲಲ್ಲಿ ಅಥವಾ ಬೇರೆ ಇನ್ಯಾವುದಾದ್ರೂ ಅಲ್ಯೂಮಿನಿಯಂ ಆ ಥರ ಇಟ್ಬಿಟ್ರೆ ಹಲ್ವ ತುಂಬ ಕಷ್ಟ ಆಗುತ್ತೆ ನಮಗೆ, ತ ಅದೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಮತ್ತು ತುಪ್ಪನೂ ಜಾಸ್ತಿ ಹಾಕಬೇಕಾಗುತ್ತೆ ಹಲ್ವಕ್ಕೆ. ಈ ಥರ ನಾನ್ ಸ್ಟಿಕ್ ಎಲ್ಲ ಇಟ್ಕೊಂಡ್ರೆ ನಮಗೆ ತುಪ್ಪದ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗುತ್ತೆ.
ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಗ್ರೇಪ್ಸ್ನ ರುಬ್ಬಿ ತಗೊಂಡಿದ್ದೀನಿ. ನೀರು ಎಲ್ಲ ಸೇರಿ ಒಂದು ಹಾಫ್ ಲೀಟರಷ್ಟು ಆಗಿದೆ ಇದು. ಅಂದರೆ ಒಂದು ಎರಡು ಕಪ್ನಷ್ಟಿದೆ. ಇದಕ್ಕೆ ಒಂದೂವರೆ ಕಪ್ನಷ್ಟು ಸಕ್ಕರೆ ಬೇಕಾಗುತ್ತೆ. ಸಕ್ಕರೆನ ನೀವು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ನಿಮಗೆ ರುಚಿಗೆ ಅನುಸಾರವಾಗಿ ಕೆಲವ್ರಿಗೆ ಜಾಸ್ತಿ ಇಷ್ಟ ಸಕ್ಕರೆ ಜಾಸ್ತಿ ಇರಬೇಕು ಅನಿಸುತ್ತೆ, ಕೆಲವ್ರಿಗೆ ಕಡಿಮೆ ಬೇಕಾಗುತ್ತೆ. ಮತ್ತು ದ್ರಾಕ್ಷಿಲಿ ಸಿಹಿ ಅಂಶ ಹೇಗಿದೆ ಅಂತ ನೀವು ನೋಡ್ಕೋಬೇಕು. ದ್ರಾಕ್ಷಿ ತುಂಬ ಸಿಹಿಯಾಗಿದ್ದರೆ ಸ್ವಲ್ಪ ಸಕ್ಕರೆ ಕಡಿಮೆ ಇಡಿಸುತ್ತೆ, ಇಲ್ಲ ಹುಳಿ ತುಂಬ ಇತ್ತು ಅಂದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಇಡಿಸುತ್ತೆ. ಸಕ್ಕರೆ ಎಲ್ಲ ಕರ್ಗೋದ್ರೊಳಗೆ ನಾವು ಇದನ್ನೊಂದು ಸ್ವಲ್ಪ ಗ್ರೀಸ್ ಮಾಡಿ ಇಟ್ಕೊಂಡ್ಬಿಡೋಣ. ನೀವು ಯಾವ ಬಟ್ಲಿಗೆ ಹಾಕ್ಕೊತೀರಾ ಹಲ್ವಾನ ಅದನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಗ್ರೀಸ್ ಮಾಡ್ಕೋಬೇಕು, ಈಸಿಯಾಗಿ ಅದು ಡಿಮೋಲ್ಡ್ ಆಗಲಿ ಅಂತ. ನಾನಿಲ್ಲಿ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸು ನಿಮ್ಗೆ ಆಪ್ಷನಲ್ಲು, ಬೇಕಿದ್ರೆ ತೊಗೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಅರ್ಧ ಸ್ಪೂನ್ನಷ್ಟು ಗಸಗಸೆನೂ ಹಾಕ್ತೀನಿ, ಚೆನ್ನಾಗಿರುತ್ತೆ ನೋಡೋಕ್ಕೆ ಗಸಗಸೆ ಹಾಕಿದ್ರೆ. ನೋಡಿ, ಇವಾಗ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇವಾಗ ನಾನು ಈ ಕಾರ್ನ್ಫ್ಲವರು ಗ್ರೇಪ್ಸ್ ಮಿಕ್ಸ್ಚರ್ ಇದೆಯಲ್ಲ, ಇದು ನಿಧಾನವಾಗಿ ಹಾಕ್ಕೊಂಡು ತಿರುಗಿಸ್ಕೊಳ್ಳೋಣ. ನಿಧಾನವಾಗಿ ಹಾಕೋಬೇಕು, ಗಂಟಾಗ್ಬಿಡುತ್ತೆ. ಮತ್ತು ತಿರ್ಗಿಸ್ತಾನೇ ಇರಬೇಕು, ಬಿಟ್ಟರೆ ಗಂಟಾಗ್ಬಿಡುತ್ತೆ. ತಳ ತಿರ್ಗಿಸ್ತಾನೆ ಇರಬೇಕು, ತಳ ಬೇಗ ಅಂಟ್ಕೊಂಡ್ಬಿಡುತ್ತೆ, ಕಾರ್ನ್ಫ್ಲೋರ್ ಅಲ್ವಾ ಇದು. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಿದ್ದೀನಿ. ಇವಾಗ ಈ ತೆಗ್ದಿರೋ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡ್ಬಿಡೋಣ. ಇದನ್ನೆಲ್ಲ ಫ್ರೈ ಮಾಡಿ ಬೇಕಾದರೆ ಹಾಕೋಬೋದು, ಹಂಗೇನೂ ಹಾಕೋಬೋದು. ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು, ಚೆನ್ನಾಗಿ ಇದೇ ಥರನೇ ತಿರುಗಿಸ್ತಾ ಇರ್ಬೇಕು. ಇವಾಗೇನು ಗಂಟೇನಾಗಲ್ಲ, ಆದರೆ ತಳ ಹಿಡಿಯುತ್ತೆ. ಅವಾಗವಾಗ ಒಂದ್ಸರಿ ತಿರುಗಿಸ್ತಾ ಇದ್ರೆ ಸಾಕು. ಇದು ತಣ್ಣಗಾಗೋವರೆಗೂ ಬಿಟ್ಬಿಟ್ಟು ಆಮೇಲೆ ನಾವು ಕಟ್ ಮಾಡ್ಕೋಬೇಕು ಇದನ್ನ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಅಂತ. ನಾವು ಇದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿಕೊಂಡ್ರೆ ಕ್ರಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಇದು ತುಂಬ ಸುಲಭವಾಗಿ ಮಾಡ್ಕೋಬೋದು. ಇದನ್ನು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.